ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಒಂದು ವರದಿಯನ್ನು ಮಾನ್ಯ ಘನ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು, ಮೇಲ್ನೋಟಕ್ಕೆ ಈ ವರದಿಯಲ್ಲಿ ಕ್ರಿಕೆಟಿಗ ವಿರಾಟ್ ಕೊಹ್ಲಿಯವರನ್ನೇ ಆರೋಪಿಯನ್ನಾಗಿ ಮಾಡಲಾಗಿದೆ. ವಿರಾಟ್ ಕೊಹ್ಲಿಯವರನ್ನು ಆರೋಪಿಯನ್ನಾಗಿಸುತ್ತಿರುವ ಸರ್ಕಾರದ ಈ ವರದಿಯನ್ನು ನಾನು ವಿರೋಧಿಸುತ್ತೇನೆ. ಸರ್ಕಾರದ ಈ ವರದಿಯ ಪ್ರಕಾರ ಸಾಮಾಜಿಕ ಜಾಲತಾಣದಲ್ಲಿ ಹಾಕಲಾದ ಕ್ರಿಕೆಟ್ ಆಟಗಾರ ವಿರಾಟ್ ಕೊಹ್ಲಿಯವರ ವಿಡಿಯೋವನ್ನು ಸುಮಾರು 16 ಲಕ್ಷಕ್ಕೂ ಹೆಚ್ಚು ಜನರು ನೋಡಿ ಅವರೆಲ್ಲರೂ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಬಂದಿದ್ದರಿಂದ ಕಾಲ್ತುಳಿತವಾಯಿತು ಎಂದು ಹೇಳಲಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಆರ್ಸಿಬಿಯ ಒಂದು ಟ್ವೀಟ್ಗೆ 16 ಲಕ್ಷ ವ್ಯೂಸ್, ಎರಡನೆಯ ಟ್ವೀಟ್ಗೆ 7.6 ಲಕ್ಷ ವ್ಯೂಸ್ ಮತ್ತು ಮೂರನೆಯ ಟ್ವೀಟ್ಗೆ 17 ಲಕ್ಷ ವ್ಯೂಸ್ ಬಂದಿದೆ ಎಂದು ವರದಿಯಲ್ಲಿ ಹೇಳಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನನ್ನ ಪ್ರಶ್ನೆ ಏನೆಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಮೆಸೇಜ್ಗಳನ್ನು ದೇಶ ವಿದೇಶಗಳಿಂದ ಲಕ್ಷಾಂತರ ಜನರು ನೋಡುತ್ತಾರೆ. ಪೋಸ್ಟ್ ನೋಡಿದ ಕೂಡಲೇ ಎಲ್ಲರೂ ಒಂದೇ ದಿನದಲ್ಲಿ ಫ್ಲೈಟ್ ಹತ್ತಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಕಚೇರಿಯಿಂದ ಆ ಲಕ್ಷಾಂತರ ವ್ಯೂ ಮಾಡಿದ ಜನರ ಮಾಹಿತಿಯನ್ನು ಪಡೆದು ಅವರೆಲ್ಲರೂ ಆ ಕಾರ್ಯಕ್ರಮದ ಸ್ಥಳದಲ್ಲಿ ಇದ್ದ ಬಗ್ಗೆ ಸಿದ್ದರಾಮಯ್ಯನವರು ಪರಿಶೀಲನೆ ಮಾಡಿದ್ದಾರೆ. ಆರ್ಸಿಬಿ ಕಾಲ್ತುಳಿತದ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಐವರು ಪೊಲೀಸ್ ಅಧಿಕಾರಿಗಳ ಅಮಾನತಿನ ಬಗ್ಗೆ ಮ್ಯಾಜಿಸ್ಟೇರಿಯಲ್ ಇನ್ಕ್ವೈರಿ ಮಾಡುತ್ತಿರುವ ಬೆಂಗಳೂರು ನಗರದ ಜಿಲ್ಲಾಧಿಕಾರಿಗಳಾದ ಶ್ರೀ ಜಗದೀಶ್ ರವರಿಗೆ ಆರ್ಸಿಬಿ ಕಾಲ್ತುಳಿತಕ್ಕೆ ಕಾರಣವಾಗಿರಬಹುದಾದ ಅಂಶಗಳ ಕುರಿತು ಒಂದು ಪತ್ರವನ್ನು ಬರೆದಿರುತ್ತೇನೆ. ಈ ಪತ್ರದಲ್ಲಿ ಬೆಂಗಳೂರಿನಲ್ಲಿ ಸಕ್ರಿಯವಾಗಿರುವ ಸ್ಮಗ್ಲಿಂಗ್ ಮಾಫಿಯಾವೊಂದು ಮುಂದಿನ ಡಿಜಿಪಿ ಮತ್ತು ಐಜಿಪಿಯಾಗಿ ಶ್ರೀ ದಯಾನಂದ್ರವರು ನೇಮಕವಾಗುವುದನ್ನು ತಡೆಯುವ ಉದ್ದೇಶದಿಂದ ಕೆಜಿಹಳ್ಳಿ ಮತ್ತು ಡಿಜೆಹಳ್ಳಿಯ ಗುಂಪು ಗಲಭೆಕೋರರ ಸಹಾಯ ಪಡೆದು ಕಾಲ್ತುಳಿತ ನಡೆದ ಸ್ಥಳದಲ್ಲಿ ಗೊಂದಲ ಸೃಷ್ಟಿಸಿ ಕಾಲ್ತುಳಿತಕ್ಕೆ ಕಾರಣವಾಗಿರುವ ಬಗ್ಗೆ ವಿವರಿಸಿದ್ದೇನೆ. ಸಿದ್ದರಾಮಯ್ಯನವರು ಈ ಕೂಡಲೇ ಮಾನ್ಯ ಘನ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಿ ಆರ್ಸಿಬಿ ಮತ್ತು ವಿರಾಟ್ ಕೊಹ್ಲಿ ಅಭಿಮಾನಿಗಳ ಕ್ಷಮೆ ಕೇಳಬೇಕು ಎಂದು ಆಗ್ರಹಪಡಿಸುತ್ತಿದ್ದೇನೆ. ಆರ್ಸಿಬಿ ಪರ ವಕೀಲರು ಬೆಂಗಳೂರು ನಗರ ಜಿಲ್ಲಾಧಿಕಾರಿಯವರನ್ನು ಸಂಪರ್ಕಿಸಿ ಈ ಪತ್ರದ ಪ್ರತಿಯನ್ನು ಪಡೆದು ಪರಿಶೀಲಿಸಿ ಕ್ರಿಕೆಟ್ ಆಟಗಾರ ವಿರಾಟ್ ಕೊಹ್ಲಿ ಅವರನ್ನು ರಕ್ಷಿಸಬೇಕು ಎಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಜಿಲ್ಲಾಧಿಕಾರಿ ಶ್ರೀ ಜಗದೀಶ್ ರವರು ಪತ್ರ ನೀಡಲು ನಿರಾಕರಿಸಿದರೆ ನನ್ನನ್ನು ನೇರವಾಗಿ ಸಂಪರ್ಕಿಸಬಹುದಾಗಿದೆ. ಈ ಪತ್ರದಿಂದ ವಿರಾಟ್ ಕೊಹ್ಲಿಯವರು ದೋಷಮುಕ್ತರಾಗುತ್ತಾರೆ ಎಂಬ ವಿಶ್ವಾಸ ನನಗಿದೆ. ಅಂತೆಯೇ ಕರ್ನಾಟಕದ ಮಾನ್ಯ ಘನ ಉಚ್ಚ ನ್ಯಾಯಾಲಯವು ಈ ವರದಿಯನ್ನು ಸಾರ್ವಜನಿಕಗೊಳಿಸಲು ಆದೇಶ ಮಾಡಿದ್ದು, ಸರಕಾರದ ಆಡಳಿತ ವೈಖರಿ ಪಾರದರ್ಶಕವಾಗಿರಬೇಕು ಎಂದು ಸೂಚಿಸಿದ ಉಚ್ಚ ನ್ಯಾಯಾಲಯದ ಈ ನಡೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಾನು ಹೋಗ್ತೇನೆ.
ನೀವು ಪತ್ರದ ವಿಷಯ ಹೇಳ್ತೀರಾ ಅಥವಾ ಏನಾದ್ರು ಇದರಲ್ಲಿ ಸಾರಾಂಶ ಇದೆಯಾ?
ಪತ್ರದಲ್ಲಿ ನಾನು ಈಗಾಗಲೇ ಪತ್ರದಲ್ಲಿ ದಯಾನಂದ್ ಅವರನ್ನ ಮುಖ್ಯವಾಗಿ ಮುಂದಿನ DGP and IGP ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡೇ ಕೆಲವು ಮಾಫಿಯಾಗಳು, ಕೆಲವು ಗುಂಪು ಗಲಭೆಕೋರರನ್ನು ಬಳಸಿಕೊಂಡು ಕಮೋಷನ್ ಸೃಷ್ಟಿಸಿ, ಈಗ ವರದಿಯಲ್ಲಿ ಎಲ್ಲಿ ಆಕ್ಸಿಡೆಂಟ್ ಆಗಿತ್ತು ಅಥವಾ ಆ ಘಟನೆ ನಡೆದಿದೆ ಸ್ಟ್ಯಾಂಪೇಡ್, ಆ ಬಗ್ಗೆ ಏನೇ ಎನ್ಕ್ವೈರಿ ಮಾಡಿಲ್ಲ ಅವರು. ಗಲಾಟೆ ಆದ ಜಾಗದಲ್ಲಿ ಏನಾಗಿದೆ ಅನ್ನೋದನ್ನು ತನಿಖೆ ಮಾಡಲಿಕ್ಕೆ ಪೊಲೀಸರು ಹೋಗೇ ಇಲ್ಲ. ಬದಲಿಗೆ ಯಾರು ಟ್ವೀಟ್ ಮಾಡಿದ್ರು, ಏನು ಮಾಡಿದ್ರು ಅಂತಲೇ ಬರ್ತಾ ಇದೆ. ಸೊ ನನ್ನ ಪ್ರಕಾರ ಅಲ್ಲಿ ಕೆಲವು ಗುಂಪು ಗಲಭೆಕೋರರು ಸೇರಿಬಿಟ್ಟು ಪೂರ್ವ ನಿಯೋಜಿತ ಒಂದು ಸಂಚು ಮಾಡಿಬಿಟ್ಟು ಅಲ್ಲಿ ಗೊಂದಲ ಮಾಡಿ ಸ್ಟ್ಯಾಂಪೇಡ್ ಆಗಿದೆ, ಕಾಲ್ತುಳಿತ ಆಗಿದೆ ಎನ್ನುವುದು ನನ್ನ ಅಭಿಪ್ರಾಯ. ನಾನು ಆ ಅಭಿಪ್ರಾಯವನ್ನು ವಿವರಿಸಿ ಒಂದು 8 ಪುಟಗಳ ಪತ್ರವನ್ನು ಜಗದೀಶ್ ಅವರಿಗೆ ಬರೆದಿದ್ದೇನೆ.
ಮೇಡಮ್, ನೀವು ಹೇಳ್ತಾ ಇರೋದು ಹಾಗಾದ್ರೆ ಸ್ಟ್ಯಾಂಪೇಡೇ ಅದನ್ನೇ ಸ್ಟೇಜ್ ಮಾಡಿದಾರಂತನಾ, ಪರ್ಪಸ್ಫುಲಿ ಮಾಡಿಸಿದಾರಂತ ಹೇಳ್ತಾ ಇದ್ದೀರಾ ನೀವು?
ಹೌದು,
ಅದು ಸ್ಮಗ್ಲಿಂಗ್ ಏನು ಮೇಡಮ್? ಅದು ಸ್ಮಗ್ಲಿಂಗ್ ಬಗ್ಗೆ ಬರ್ದಿದ್ದೀರಲ್ಲ.
ಇದಕ್ಕೆ ಬಹಳ ಹಿಂದಿನ ಹಿನ್ನೆಲೆ ಇದೆ. ಈ ಸ್ಮಗ್ಲಿಂಗ್ ವಿಚಾರವಾಗಿ 2014ರ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ನಡೆದ ಕೆಲವು ಘಟನೆಗಳು, ಅದರ ಮುಂದುವರಿದ ಭಾಗವಾಗಿಯೇ ನಡೆಯುತ್ತಿರುವ ಸ್ಮಗ್ಲಿಂಗ್ ಮತ್ತು ದಯಾನಂದ್ ಅವರು ಮುಂದಿನ ಬಾರಿ DGP and IGP ಆದರೆ ಇಂಥ ಸ್ಮಗ್ಲಿಂಗ್ ವಿಷಯಗಳಿಗೆ ತೊಂದರೆಯಾಗುವ ಸಂಭವ ಇರುವುದನ್ನು ನೋಡಿಬಿಟ್ಟು ಅವರು ಆಗಬಾರ್ದು ಅನ್ನೋ ಉದ್ದೇಶದಿಂದ ಇಂಥ ಕೆಲಸಗಳು ನಡೆದಿವೆ. ಇಂಥ ಒಂದು ಸ್ಟ್ಯಾಂಪೇಡನ್ನು ಪೂರ್ವನಿಯೋಜಿತವಾಗಿ ರೂಪಿಸಲಾಗಿದೆ ಅನ್ನೋದು ನನ್ನ ಅಭಿಪ್ರಾಯವನ್ನು ನಾನು ಆ ಪತ್ರದಲ್ಲಿ ವಿವರಿಸ್ತಾ ನಾನು ಏನು ಹೇಳಿದ್ದೇನೆ ಅಂತ ಹೇಳಿದರೆ, ಸ್ಟ್ಯಾಂಪೇಡ್ ಆದ ಜಾಗದಲ್ಲಿ ಈಗ ನೋಡಿ ಅವರು ಹೇಳಿರೋದು ಟ್ವೀಟ್ ವಿಚಾರದಲ್ಲಿ 16 ಲಕ್ಷ 17 ಲಕ್ಷ ವ್ಯೂಸ್ ಆಗಿದೆ ಅಂತ ಹೇಳಿದ ಕೂಡಲೇ ಟ್ವಿಟರ್ ಅಥವಾ ಎಕ್ಸ್ ಸೋಷಿಯಲ್ ಮೀಡಿಯಾವನ್ನು ಬಳಸುವವರಿಗೆ ಗೊತ್ತು, ವಿದೇಶಗಳಿಂದ ನೋಡ್ತಾರೆ, ಅವರೆಲ್ಲರೂ ಒಂದೇ ದಿನದಲ್ಲಿ ಓವರ್ ನೈಟ್ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾಧ್ಯತೆ ಇಲ್ಲ. ಸರ್ಕಾರ ಕೋರ್ಟಿಗೆ ಬೇಕಾಗಿರೋದು ಎವಿಡೆನ್ಸ್. ಎವಿಡೆನ್ಸ್ ಅಲ್ಲಿ ನೀವು ಅವ್ರು ಬಂದಾರೆ, ಇವ್ರು ಬಂದಾರೆ, ಅವರು ಟ್ವೀಟ್ ಮೇಲೆ ಸಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ ಅಂತ ಇಮಿಡಿಯೇಟ್ಲಿ ಬಂದ ಪ್ಲಾನ್ ಬೇರೆ ಆಗುತ್ತೆ. ಬಂದೋಬಸ್ತಲ್ಲಿರುವ ಪೊಲೀಸರನ್ನೆಲ್ಲ ಇಲ್ಲಿಗೆ ನಿಯೋಜಿಸ್ತಾರೆ. ಎಲ್ಲಿಗೆ? ವಿಧಾನಸೌಧದ ಸುತ್ತಮುತ್ತ, because it is a vital installation, ಮುಖ್ಯ ಕಟ್ಟಡ. ಅದರ ಕಡೆಗೆ ಕಮಿಷನರೇಟಲ್ಲಿರುವ ಎಲ್ಲ ಪೊಲೀಸರನ್ನ ಆ ಬಂದೋಬಸ್ತಿಗೆ ಮತ್ತೆ ಮುಖ್ಯಮಂತ್ರಿಗಳ ರಕ್ಷಣೆಗೆ ಬಂದೋಬಸ್ತನ್ನ ಮಾಡಲಿಕ್ಕೆ ಶುರು ಮಾಡಿದಾಗ ಪೊಲೀಸರ ಕೊರತೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ ಆಬ್ವಿಯಸ್ಲಿ ಉಂಟಾಗುತ್ತೆ. ಆಗ ಆ ವ್ಯಾಕ್ಯೂಮನ್ನು, ಅಲ್ಲಿ ಪೊಲೀಸರ ಕೊರತೆ ಉಂಟಾದನ್ನು ಫಿಲ್ ಮಾಡಬೇಕಾಗಿರೋದು ಡಿಜಿಪಿಯ ಕೆಲಸ. DGP and IGP, ಬೆಂಗಳೂರಲ್ಲೇ ಕೂತಿರುವ ಡಾಕ್ಟರ್ MA. ಸಲೀಂರವರ ಕೆಲಸ. ಬದಲಿಗೆ ಡಾಕ್ಟರ್ MA. ಸಲೀಂರವರು ಅವರೇ ರಿಪೋರ್ಟ್ ಬರೀತಾರೆ 5 ಪೊಲೀಸ್ ಆಫೀಸರ್ಗಳ ವಿರುದ್ಧ. ಅವರ ರಿಪೋರ್ಟನ್ನು ಆಧರಿಸಿ ಬಿಟ್ಟೆ 5 ಮಂದಿಯನ್ನು ಸಸ್ಪೆಂಡ್ ಮಾಡಿರೋದು. ಸಸ್ಪೆಂಡ್ ಮಾಡುವಾಗ ಮ್ಯಾಜಿಸ್ಟೀರಿಯಲ್ ಎನ್ಕ್ವೈರಿ ಅಂತ ಹೇಳಿ ಕೊಟ್ಟಿರೋದು ಜಗದೀಶ್ ರವರಿಗೆ. ನಾನು ಅವರಿಗೆ ಪತ್ರ ಬರೆದಿರೋದು. ಮತ್ತೊಂದು ವಿಷಯ, DGP and IGP ಆಗಿರುವ ಸಲೀಂರವರೇ CIDಯ ಉಸ್ತುವಾರಿಯೂ ಆಗಿದ್ದಾರೆ. DGP ಆಗಿ CIDಗೆ ಬೇರೆಯೊಬ್ಬರನ್ನ ನಿಯೋಜನೆ ಮಾಡಿಲ್ಲ. ಯಾಕೆ ಮಾಡಿಲ್ಲ?
ಅಂದ್ರೆ ಮಾಫಿಯಾದ ಜೊತೆಗೆ ಸಲೀಂ ಅವರಿಗೆ ನಂಟಿದೆ ಅಂತ ನೀವು ಹೇಳ್ತಿರೋದಾ?
ಅದು ತನಿಖೆಯಿಂದ ಗೊತ್ತಾಗುವಂಥ ವಿಷಯ. ಏಕೆಂದ್ರೆ DGP and IGP ಆಗಿರುವ ಸಲೀಂರವರ ನಿಯೋಜನೆಯ ಹಿಂದೆ ಬಹುದೊಡ್ಡ ಪಿತೂರಿ ನಡೆದಿದೆ. ಆ ವಿಚಾರವನ್ನು ನಾನು ಆ 8 ಪುಟಗಳ ಪತ್ರದಲ್ಲಿ ಬರೆದಿದ್ದೇನೆ, ವಿವರಿಸಿದ್ದೇನೆ. ಸರ್ಕಾರ ಈ ಪತ್ರದ ಬಗ್ಗೆ ಏನು ಮಾಡುತ್ತೆ ಅನ್ನೋದನ್ನ ತಿಳಿಸಲಿ. ತಿಳಿಸದೇ ಇದ್ರೆ ನಾನು ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಆ ಪತ್ರವನ್ನ ನಿಮ್ಮ ಮುಂದೆ ಚರ್ಚೆ ಮಾಡ್ತೇನೆ.
ಈಗ ವಿಧಾನಸಭೆಯ ಎದುರಲ್ಲಿ ನಡೆದ ಗೋಲ್ಗಲ್.
ಸಾಕ್ಷ್ಯ ಬೇಕಾಗುತ್ತೆ. ಅಲ್ಲಿ ಅವರು ಭಾಗವಹಿಸಿದ್ದಾರಾ ಅಂತ ಹೇಳಿ. ಅವ್ರು ಭಾಗವಹಿಸಿದ್ದಾರೆ ಅಂತೇಳಿ ಆಗ್ಬೇಕಾದ್ರೆ ಅವರು ಇದ್ದ ಬಗ್ಗೆ ಪ್ರೆಸೆನ್ಸ್, ಆ ವ್ಯೂವರ್ಸ್ ಟ್ವೀಟನ್ನು ನೋಡಿದ ವ್ಯೂವರ್ಸ್ ಅಲ್ಲಿ ಬಂದ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಸರ್ಕಾರ ವರದಿಯನ್ನ ನೀಡಿದ್ದು ಜೂನ್ 12ರ ಆಸ್ಪಾಸಿಗೆ ಒಂದು ಮುಚ್ಚಿದ ಲಕೋಟೆಯಲ್ಲಿ ಹೈಕೋರ್ಟಿಗೆ ವರದಿಯನ್ನು ಸಲ್ಲಿಸಿರೋದು. ಜೂನ್ನ 4ನೇ ತಾರೀಕಿಗೆ ಸ್ಟ್ಯಾಂಪೇಡ್ ಆಗಿರುವಂಥದ್ದು. 4ರಿಂದ 12 ದಿನದ ಒಳಗೆ ಎಕ್ಸ್ ಆಫೀಸಿಗೆ ಅವರು ಪತ್ರ ಬರೆದು ಹಾಕಿ ಅಷ್ಟು ಡೀಟೇಲ್ಸ್ ಅನ್ನು ತಂದು ವೆರಿಫೈ ಮಾಡಿ ಆಯ್ತಾ? ಹೇಗೆ ಮತ್ತೆ ಅವರನ್ನ ಎಲ್ಲ ತಪ್ಪಿತಸ್ಥರು ಅಂತ ಹೇಳ್ತಾರೆ? ರಸ್ತೆಯಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಆದ ಕೂಡಲೇ ರಸ್ತೆ ಅಗಲೀಕರಣ ಆಗಿದೆ ಅಥವಾ ಜನರು ತುಂಬಾ ಸಂಖ್ಯೆಯಲ್ಲಿ ಇವತ್ತು ಕಾರುಗಳನ್ನು ತಗೊಳ್ತಾ ಇದ್ದಾರೆ, ಅದರಿಂದಾಗಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾರಾ? ಅಥವಾ ಅಲ್ಲಿ ಡ್ರೈವರ್ಗಳ ಮಿಸ್ಟೇಕ್ಸ್ ಏನಾಗಿದೆ ಅಂತ ಅದನ್ನ ತನಿಖೆ ಮಾಡ್ತಾರಾ? ಅಲ್ವಾ? ಅಲ್ಲಿ ಏನಾಗಿದೆ, ಸ್ಟ್ಯಾಂಪೇಡಿಗೆ ಕಾರಣ ಏನೋದನ್ನು ಅನ್ನೋದನ್ನ ಸರ್ಕಾರ ತನಿಖೆ ಮಾಡಿಲ್ಲ. ಒಬ್ಬರಿಂದ ಇನ್ನೊಬ್ಬರಿಗೆ ಪಾಸಿಂಗ್ the ball ಮಾದರಿಯಲ್ಲಿ ಆರೋಪವನ್ನ ಸಾಗಿಸ್ತಾ ಇದೆ. ಒಂದು ವೇಳೆ RCB ಅವರು ಮಾಡಿದ ಟ್ವೀಟ್ ತಪ್ಪು ಅಂತ ಹೇಳಿದ್ರೆ RCB ಅವರನ್ನ ಕರೆದು ಬಿಟ್ಟು ಸಿದ್ದರಾಮಯ್ಯನವರು ಸನ್ಮಾನ ಯಾಕೆ ಮಾಡಿದ್ದು? ಅವರಿಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪರ್ಮಿಷನ್ ಸಿಗದೇ ಇರುವವರನ್ನ ಕರೆದು ವಿಧಾನಸೌಧದಲ್ಲಿ ಸನ್ಮಾನ ಮಾಡಿದ್ದು ಸಹ ತಪ್ಪಲ್ವಾ?
ಮ್ಯಾಮ್, ಈಗ ಇದು ದಯಾನಂದ್ ಅವರನ್ನು ಟಾರ್ಗೆಟ್ ಮಾಡ್ಕೊಂಡು ಈ ರೀತಿ ಮಾಡಿದ್ದಾರೆ.
ಅಂತ ದಯಾನಂದ್ ಅವರು ಕಮಿಷನರ್ ಆಗಿದ್ರು, ಅವರು ವಿಫಲ ಆಗ್ಲಿಲ್ವಾ ಅವರ ವಿರುದ್ಧ?
ಅಂದ್ರೆ ದಯಾನಂದ್ ಅವರು ವಿಫಲ ಆಗಿರಲ್ಲ ಅಂತ ಹೇಳಿ ಅವರ ಹಿಂದೆನೇ ಒಂದು ಕಾನ್ಸ್ಪಿರಸಿ, ಅವರು ಬಂದೋಬಸ್ತಲ್ಲೇ ವ್ಯಸ್ತವಾಗಿರುವಾಗ ಅವರ ಹಿಂದೆ ಒಂದು ಕಾನ್ಸ್ಪಿರಸಿಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಒಂದೇ ದಿನದೊಳಗೆ ಹೇಗೆ ತಿಳ್ಕೊಳ್ಳೋಕ್ಕಾಗುತ್ತೆ ಅವರಿಂದ ಹೇಳಿ? ಮತ್ತೆ ಅವರಿಗೆ ಆ ಕಾನ್ಸ್ಪಿರಸಿಯ ಬಗ್ಗೆ ಅಂದಾಜು ಇಲ್ಲದೆ ಇರಬಹುದು. ಎರಡನೇ ತಪ್ಪು ಏನಂತ ಹೇಳಿದ್ರೆ, ಸರ್ಕಾರದ ಕಡೆಯಿಂದ ಪೊಲೀಸರಿಗೆ ಬಂದೋಬಸ್ತ್ ಮಾಡುವಾಗ ಮುಖ್ಯಮಂತ್ರಿಯ ಪ್ರಾಣ ರಕ್ಷಣೆ ಮುಖ್ಯ ವಿಷಯವಾಗಿರುತ್ತೆ. ಎಲ್ಲ ಫೋರ್ಸ್ ಅನ್ನ, ಪೊಲೀಸ್ ಫೋರ್ಸ್ ಅನ್ನ ಅವರು ಮುಖ್ಯಮಂತ್ರಿಯ ಸುತ್ತಮುತ್ತ ನಿಯೋಜನೆಗೊಳಿಸ್ತಾರೆ. ಈಗ ಕೇವಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಿದ್ರೆ ಪೊಲೀಸರು ಅಲ್ಲಿ ಮಾತ್ರ ಬಂದೋಬಸ್ತ್ ಮಾಡ್ತಾ ಇದ್ರು. ದಿಢೀರೆಂದು ಮರುದಿನ ಬೆಳಿಗ್ಗೆ.